ಹಬ್ಬದ ಶುಭಾಶಯಗಳು.
ನಿಮಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ನಮ್ಮ ಶ್ರೀ ವಿಜಯ ವಿನಾಯಕ ಸಾಯಿಬಾಬಾ ಮಂದಿರ ಅಲ್ಲಿ ಶಿವನ ಮೂರ್ತಿ ಮತ್ತು ಇಪ್ಪತ್ತೊಂದು ಅಡಿ ಎತ್ತರದ ಶಿವ ಮತ್ತು ಅದು ಇವಾಗ ಕೆಳಗಡೆ ನಾವು ಬಾಳೆಹೊನ್ನೂರು ಮಠದಲ್ಲಿದ್ದಂಥ ಶಿವನ ಇದು ಲಿಂಗವನ್ನು ತಂದು ಇಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಜನಗಳು ಎಲ್ಲರಿಗೂ ಭಕ್ತಾದಿಗಳಿಗೆ ಒಂದು ಕ್ಷೀರಾಭಿಷೇಕ ಏನು ಹಾಲು ಅಂತ ಹೇಳ್ತೀವಿ ಅದನ್ನು ಹಾಕೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ನಮ್ಮ ಇಲ್ಲಿ ಅರ್ಚಕರು, ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಇವತ್ತು ಏನು ಈ ಅದ್ಧೂರಿಯಾಗಿ ಇವತ್ತು ಆ ಮಹಾ ಮಹಾಪುರುಷ ಶಿವನಿಗೆ ಏನು ಅಭಿಷೇಕ ಆಗ್ತಾ ಇದೆ, ಅದು ಆ ಶಿವನಿಗೆ ತಲುಪುತ್ತೆ. ನಾವೇನೇ ಮಾಡಿದ್ರು ಆ ಅವನ ಒಂದು ಅದೇನೋ ತೃಣ ಸಣ್ಣ ಸಣ್ಣ ಇದು ಅಂತ ಹೇಳ್ತಾರಲ್ಲ, ಅದೇ ಥರ ಇರ್ಬೋದು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇವತ್ತೇನು ಶಿವರಾತ್ರಿ ಇದು ಎಲ್ಲರಿಗೂ ಒಳ್ಳೇದಾಗಿ ಈ ನಾಡಿಗೆ ಸಮೃದ್ಧಿಯಾಗಿ ಮಳೆ ಬರಲಿ. ಯಾಕೆಂದರೆ ಈಗಾಗಲೇ ನೀರಿನ ಬಗ್ಗೆ ಭಾರಿ ಹಾಹಾಕಾರ ಶುರುವಾಗಿದೆ ಎಲ್ಲ ಕಡೆನೂ. ಅದಕ್ಕೋಸ್ಕರ ನಾನು ಭಗವಂತನಲ್ಲಿ ಬೇಡ್ಕೊಳ್ಳೋದೇನು ಅಂದರೆ, ಆ ಗಂಗೆನ ಆದಷ್ಟು ಬೇಗ ಧರೆಗೆ ಕಳಿಸಿ. ಎಷ್ಟೋ ಜನ ನೀರಿಲ್ದಲೇ ಒದ್ದಾಡ್ತಾ ಇದ್ದಾರೆ. ಪ್ರಾಣಿ ಪಕ್ಷಿಗಳಿರ್ಬೋದು, ಮತ್ತು ಕಾಡಿನಲ್ಲಿರುವಂಥ ಪ್ರಾಣಿಗಳಿಗೆ ಎಷ್ಟೋ ಕಡೆನೂ ನಾನು ಹೇಳಬೇಕು ಅಂದರೆ ಎಲ್ಲ ಕಡೆ ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಕಡೆನೂ ನೀರಿಗೆ ತುಂಬ ಅಭಾವ ಇದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಮಳೆ ಬಂದು ಈ ಇಡೀ ಕರ್ನಾಟಕ ರಾಜ್ಯ, ಇಡೀ ದೇಶನೇ ಒಂದು ಸಮೃದ್ಧಿಯಾಗಿರಲಿ ಅಂತ ನಾನು ಈ ಇವತ್ತು ಶಿವರಾತ್ರಿ ಪ್ರಯುಕ್ತ ಬೇಡ್ಕೊತಾ ಇದ್ದೀನಿ. ಸರ್, ಶಿವರಾತ್ರಿ ಇವತ್ತು ಈ ಸತಿ ಹೇಳಿದ್ವಲ್ಲ, ಅದು ಬಾಳೆಹೊನ್ನೂರು ಮಠ, ಯಡೂರು ಮಠದ ನಮ್ಮ ಸ್ವಾಮೀಜಿಯವರು ಇದ್ದಾರೆ, ರೇಣುಕಾಚಾರ್ಯ ಸ್ವಾಮೀಜಿಯವರು, ಅವರ ಆಶ್ರಯದಲ್ಲಿ ನಾವು ಇವತ್ತು ಒಂದು ಒಂದು ವಿಗ್ರಹ ಇದನ್ನು ತಂದು ಇವತ್ತೇನು ಇಲ್ಲಿ ಜನಗಳಿಗೆ ಎಲ್ಲರಿಗೂ ಭಕ್ತಾದಿಗಳಿಗೆ ಏನು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದು ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ನಡೀತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಇವತ್ತೇನು ಈ ದೇವಸ್ಥಾನದಲ್ಲಿ ಇವಾಗ ಹತ್ತತ್ರ ಒಂದು ಮೂವತ್ತೈದು ನಲವತ್ತು ವರ್ಷ ಆಗ್ತಾ ಬಂದಿದೆ ಈ ದೇವಸ್ಥಾನ ಸ್ಥಾಪನೆಯಾಗಿ. ಮಹನೀಯರು ಎಷ್ಟೋ ಜನಗಳೆಲ್ಲ ತಮ್ಮ ಇಲ್ಲಿನ ಇದಕ್ಕೋಸ್ಕರ ಪ್ರಾ ಅವರು ಪ್ರಾಣನೂ ಕೊಟ್ಟಿದ್ದಾರೆ, ಮತ್ತೆ ಹೋರಾಟನೂ ಮಾಡಿದ್ದಾರೆ, ಧನ ಧನು ಎಲ್ಲವನ್ನು ಕೊಟ್ಟು ಇವತ್ತು ಈ ದೇವಸ್ಥಾನನ ಒಂದು ಒಂದು ಈ ಮಟ್ಟಕ್ಕೆ ತಂದಿದ್ದಾರೆ. ಅದರಲ್ಲಿ ನಾವು ಒಂದು ಸಣ್ಣ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಂಡು.
ಎಲ್ಲರಿಗೂ ಮಹಾಶಿವರಾತ್ರಿ ಶುಭಾಶಯಗಳು. ಆ, ಇಲ್ಲಿ ನಾವು ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಏರ್ಪಾಟ್ ಮಾಡಿದ್ದೀವಿ. ಈ ಸಲ ನಮ್ಮ ಮನೆಯವರು ಶಿವಕುಮಾರ್ ಬಾಬಿ ಅವರು ವಾರ್ಡ್ ಅಧ್ಯಕ್ಷರು ಜೆ ಡಿ ಎಸ್ ಇಂದ ಎಲ್ಲ ಮಾಡಿದ್ದಾರೆ. ಆದಷ್ಟು ನಮ್ಮ ಕೈಯಲ್ಲಿ ಆಗಿದ್ದನ್ನು ನಾವು ಮಾಡಿದ್ದೀವಿ. ಆ, ನೋಡಬೇಕು ಯಾವ ಥರದ ಜನಗಳು ಸಾಮಾನ್ಯವಾಗಿ ತುಂಬ ರಶ್ ಆಗ್ತಾ ಇದೆ. ಆದರೂ ಈ ಈಗ ನಮ್ಮ ಮನೆಯವ್ರು ಹೇಳ್ದಂಗೆ ಯಡೂರಿಂದ ಲಿಂಗ ತಂದು, ಶಿವಲಿಂಗ ತಂದು ಅಭಿಷೇಕ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ, ಒಂದೇ ಸಮ ಅವ್ರ ಪೂಜೆ ಪುರಸ್ಕಾರ ನಡೆಸಲಿ ಅಂತಾನೆ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮುಂದಿಂದು ಇನ್ನು ಜನಗಳು ನಮ್ಗೆ ಆಶೀರ್ವಾದ ಮಾಡಿಕೊಡ್ಬೇಕು, ನಮ್ಮ ಮನೆಯವ್ರಿಗೆ ಆಶೀರ್ವಾದ ಕೊಡಬೇಕು, ಕುಟುಂಬಕ್ಕೆ. ನಾವು ಇದೇ ಥರ ಪೂಜೆ ಪುರಸ್ಕಾರ ನಡೆಸ್ಕೊಂಡು ಹೋಗಬೇಕು ಅನ್ನೋದು. ಎಲ್ಲರಿಗೂ ಇಡೀ ಕರ್ನಾಟಕ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ಅಕ್ಕ ತಂಗಿಯರು, ತಾಯಿ ತಂಗಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು.